Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಮಾರ್ನಿಂಗೇ 4 ಗಂಟೆಗೆ ಎದ್ದು ಕೆಲಸ, ದೇವ್ರ ಪೂಜೆ ಎಲ್ಲನೂ ಕೂಡ ನಡೀತಿದೆ. ಮಕ್ಕಳು ಕೂಡ ಚಿದು 5:30ಗೆ, ಚಾರ್ವಿತಾ 6:30ಗೆ ಎದ್ದುಬಿಟ್ಟಿದ್ದಾರೆ. ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ ಸ್ನಾನ ಮಾಡಿಕೊಂಡು. ಆಲ್ಮೋಸ್ಟ್ ನಾನು ಪೂಜೆ ಮಾಡೋ ಟೈಮಲ್ಲಿ 6:30 ಆಗಿತ್ತು ಟೈಮು. ಅಮ್ಮನೂ ಕೂಡ ಬೆಳಗ್ಗೆನೇ ಸ್ನಾನ ಮಾಡಿದರು. ಹಾಗೆ ಮಕ್ಕಳಿಗೆಲ್ಲ ಹಾಲೆಲ್ಲ ಕೊಟ್ಟು, ಹಾಲು ಕೊಡಲಿಲ್ಲ, ಇವತ್ತು ಜರ್ನಿ ಮಾಡೋದಿತ್ತು. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನೆಲ್ಲ ವಿಶೇಷತೆ ಇದೆ ಅನ್ನೋದನ್ನ ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ತಮ್ಲೈನ್ ಹಾಗೂ ಟೈಟಲ್ ನೋಡಿ ನಿಮಗೆ ಗೊತ್ತಿರುತ್ತೆ, ಇವತ್ತೊಂದು ಪ್ರಸಿದ್ಧ ಪುರಾಣ ಪ್ರಸಿದ್ಧ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಎಲ್ಲಿದೆ, ಹೇಗಿದೆ, ಹಾಗೆ ಅಲ್ಲಿನ ಪವಾಡಗಳೇನು ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ವಿಡಿಯೋನ ಫುಲ್ ನೋಡಿ ಅಂತ ಕೂಡ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾ ಆಗಲೇ ಹೇಳ್ದಾಗೆ ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಕೂಡ ಒಬ್ಬೊಬ್ಬರು ಒಂದೊಂದು ಕೆಲಸನ ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಪೂಜೆ ಸಾಮಾನೆಲ್ಲ ಅಮ್ಮ ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟಿದ್ರು, ಅಲ್ಲಿಗೆ ಏನು ತೊಗೊಂಡೋಗ್ಬೇಕು ಅದನ್ನು. ಹಾಗೆ ಮಕ್ಕಳಿಗೆ ದೋಸೆ ಇಟ್ಟಿತ್ತು, ಸೊ ಅವರಿಗೆ ದೋಸೆ ಹಾಕ್ಕೊಡ್ತಾ ಇದ್ದೆ. ದೋಸೆ ಎಲ್ಲ ಹಾಕ್ಕೊಟ್ಟು ಮಕ್ಳಿಗೆ ಒಂದೊಂದು ದೋಸೆ ತಿನ್ನಿಸ್ಕೊಂಡು, ಅದು ಬೆಳಗ್ಗೆ 7:30ಗೆ ಆಗಿರೋದ್ರಿಂದ ಅವರು ಕೂಡ ಸರಿಗೆ ತಿನ್ನೋಕ್ಕಾಗಲಿಲ್ಲ ಅಷ್ಟು ಬೇಗನೆ. ಒಂದೊಂದು ದೋಸೆನ ತಿಂದರು. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ನಾವು ಹೋಗ್ತಿರೋವಂಥದ್ದು ಪಿರಿಯಾಪಟ್ಟಣಕ್ಕೆ. ಪಿರಿಯಾಪಟ್ಟಣದಲ್ಲಿ periyapatnamma ಅಥವಾ masanikamma ಅನ್ನೋ ದೇವಾಲಯ ಇದೆ. ತುಂಬಾ ಪವರ್ಫುಲ್ ಶಕ್ತಿ ದೇವತೆ ಅವರು. ಸೊ ಅಲ್ಲಿಗೆ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ. ಇದು ಒಂದು ಅಮ್ಮಂದು ಹಳೆಯ ಹರಕೆ ಇತ್ತು, ಅದಕ್ಕೋಸ್ಕರ ಅದನ್ನು ತೀರಿಸೋಣ ಅಂತ ಹೇಳಿ ಹೋಗ್ತಾ ಇರೋವಂಥದ್ದು. ಒಂದು ಮಾತಿದೆ, ಹರಕೆ 12 ವರ್ಷ ಅಂತ. ಅಂದರೆ ಒಂದು ಯಾವ್ದಾದ್ರು ಒಂದು ಹರಕೆ ಮಾಡಿಕೊಂಡ್ರೆ ಆ ಹರಕೆ 12 ವರ್ಷ ತನಕ ಟೈಮ್ ಇರುತ್ತೆ ನೀವು ತೀರಿಸಲಿಕ್ಕೆ. ಆ 12 ವರ್ಷದ ಒಳಗಡೆ ನಾವು ಯಾವುದೇ ಹರಕೆ ಮಾಡ್ಕೊಂಡಿದ್ರು ಅದನ್ನು ತೀರಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಆ ಹರಕೆಯಿಂದ ನಮಗೆ ಬೇರೆ ಯಾವ್ದಾದ್ರು ಕಾರ್ಯಗಳಾಗಬೇಕಾಗಿದ್ರೆ ಅದರಲ್ಲಿ ಅಡಚಣೆಗಳು ಆಗತ್ತೆ ಅನ್ನೋದೊಂದಿದೆ. ಅದಕ್ಕೋಸ್ಕರ ಯಾವುದೇ ಹರಕೆ ಇದ್ರೂ 12 ವರ್ಷದೊಳಗಡೆ ಅದನ್ನು ತೀರಿಸ್ಕೊಂಡ್ಬಿಡ್ಬೇಕು. ಅದೇ ರೀತಿಯಲ್ಲಿ ಇವತ್ತು ನಾವು ತೀರಿಸೋಣ ಅಂತ ಹೇಳಿ ಹೊರಟಿದ್ವಿ. ಅಮ್ಮ ಮೊಡ್ಲಕ್ಕಿ ಕೊಡ್ತೀನಿ ಅಂತ ಹೇಳಿ ಅರಸ್ಕೊಂಡಿದ್ರು. ಹಾಗೆ ಕೋಳಿ ಕುಯ್ಬೇಕು ಅಂತಲೂ ಕೂಡ ಅರಸ್ಕೊಂಡಿದ್ರು. ಮೊದಲಿಗೆ ಇಲ್ಲಿ ಮೊಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಮೊಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಯಾವಾಗಲೂ ಮೊಡ್ಲಕ್ಕಿ ಕೊಡುವಾಗ ಅಕ್ಕಿ ಹಾಗೂ ಸೀರೆ, ಸೀರೆಲೇ ಅಟ್ಯಾಚ್ ಬ್ಲೌಸ್ ಪೀಸ್ ಇದ್ದರೂ ಕೂಡ ನೀವು ಬೇರೆ ಒಂದು ಬ್ಲೌಸ್ ಪೀಸ್ ಕೂಡ ಇಡಬೇಕಾಗತ್ತೆ. ಹಾಗೆ ಕೊಬ್ಬರಿ ಬಟ್ಲು, ಹಾಗೆ ಒಂದು 4 ಖರ್ಜೂರ, ಒಂದು ಅರ್ಶಿಣದ ಕೊಂಬು, ಒಂದು ಹಚ್ಚು ಬೆಲ್ಲ, ಬಳೆ, ಅರಿಶಿಣ, ಕುಂಕುಮ, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ದೇವಿಗೆ ಏನಂತಾರೆ ಕಾಣಿಕೆ ಇಷ್ಟನ್ನು ಕೂಡ ಇಟ್ಟು ದೇವಿಗೆ ಅರ್ಪಿಸ್ಬೇಕಾಗತ್ತೆ. ಹಾಗೆ ನಾವು ಪೂಜೆ ಸಾಮಾನು ಕೂಡ ಸಪ್ರೇಟ್ ಇನ್ನೊಂದು ಪ್ಲೇಟ್ನಲ್ಲಿ ರೆಡಿ, ಅಂದರೆ ಕವರ್ನಲ್ಲಿ ಅಥವಾ ಪ್ಲೇಟ್ನಲ್ಲಿ, ಬುಟ್ಟಿಯಲ್ಲಿ ಈ ರೀತಿ ರೆಡಿ ಮಾಡ್ಕೊಂಡಿದ್ವಿ. ಪೂಜೆ ಸಾಮಾನು ಆ್ಯಸ್ ಯೂಶುವಲ್ ಎಲ್ರಿಗೂ ಗೊತ್ತಿರುತ್ತೆ. ಅರಿಶಿನ, ಕುಂಕುಮ, ಹೂವು, ಗಂಧಕಡ್ಡಿ, ಕರ್ಪೂರ, ಹಣ್ಣು, ಕಾಯಿ ಇದೆಲ್ಲನೂ ಕೂಡ ಪೂಜೆ ಸಾಮಾನಾಗಿ ರೆಡಿ ಮಾಡ್ಕೊಂಡಿದ್ವಿ. ಇದು ತುಂಬಾ ಪವರ್ಫುಲ್ ದೇವಿ ಅಂತ ಕೂಡ ಹೇಳ್ತಾರೆ. ನೀವು ಯಾವುದೇ ಒಂದು ಹರಕೆ ಮಾಡಿಕೊಂಡ್ರು ಅದು ಕ್ಷಣ ಮಾತ್ರದಲ್ಲಿ ಈಡೇರಿಸ್ತಾರೆ ಅನ್ನೋದು ಕೂಡ ಒಂದು ವಾಡಿಕೆ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಬಂದಿದಂಥ ಎಲ್ಲ ಭಕ್ತಾದಿಗಳನ್ನು ಹೇಳ್ತಾ ಇದ್ರು. ತುಂಬ ಜನ ಹರಕೆ ತೀರಿಸ್ಲಿಕ್ಕೆ ಅಂತಲೇ ಬಂದಿದ್ದರು. ನಾವು ಒಂದು 6 ತಿಂಗಳಿಂದೆ ಮಾಡ್ಕೊಂಡೋಗಿದ್ವಿ, ನಮಗೆ ಫಲಿಸಿದೆ. ನಾವೊಂದು 2-3 ತಿಂಗಳಿಂದೆ ಮಾಡ್ಕೊಂಡೋಗಿದ್ವಿ, ನಮಗೆ ಫಲಿಸಿದೆ ಅಂತ ಹೇಳಿ ಎಷ್ಟೊಂದು ಜನ ಬಂದಿದ್ದಾರೆ. ಬರೀ ನಮ್ಮ ಕನ್ನಡದವರೇ ಅಲ್ಲ, ಮರಾಠಿಯವ್ರು ಇರ್ಬೋದು, ಮಾರ್ವಾಡೀಸ್ ಇರ್ಬೋದು, ಎಲ್ಲರೂ ಕೂಡ ಬಂದಿದ್ದರು. ನನಗೆ ಆಶ್ಚರ್ಯ ಆಗ್ತಿತ್ತು. ತುಂಬಾ ರಶ್ ಇರುತ್ತೆ. ಅದರಲ್ಲೂ ಭಾನುವಾರ, ಮಂಗಳವಾರ, ಶುಕ್ರವಾರ ತುಂಬಾ ರಶ್ ಇರುತ್ತೆ ಅಮ್ಮನ ಸನ್ನಿಧಿಯಲ್ಲಿ. ಹಾಗೆ ಆ ಭಾನುವಾರ, ಮಂಗಳವಾರ, ಶುಕ್ರವಾರ ಹೂ ಕೇಳುವಂಥದ್ದು ಇರೋದಿಲ್ಲ. ಇನ್ನು ಬೇರೆ ದಿನಗಳಲ್ಲಿ ಹೂ ಕೇಳ್ಬೋದು. ಅಂದರೆ ಪ್ರಶ್ನೆ ಕೇಳಿ ದೇವಿ ಆಗುತ್ತೆ ಅನ್ನೋದಾದರೆ ಬಲಭಾಗದಲ್ಲಿ, ಇಲ್ಲ ಅಂದರೆ ಎಡಭಾಗದಲ್ಲಿ ಹೂನ ಕೂಡ ಕೊಡ್ತಾರೆ. ಇದನ್ನೆಲ್ಲ ನಾವು ಒಳಗಡೆ ದೇವಸ್ಥಾನ ಎಲ್ಲ ದೇವ್ರ ಪೂಜೆ ಎಲ್ಲ ತುಂಬಾ ಆರಾಮಾಗಾಯಿತು, ರಶ್ ಇದ್ದರೂ ಕೂಡ. ಅದೆಲ್ಲ ಆದ ನಂತರ ಇಲ್ಲಿ ಆಚೆ ಬಂದು ಅಲ್ಲಿ ದಾರ ಎಲ್ಲ ಕಟ್ತಿರ್ತಾರಲ್ವ, ಅದನ್ನು ಕಟ್ಟಿಸ್ಕೊಳ್ಳೋಣ, ತುಂಬ ದಿನ ಆಯಿತು ಅಂತ ಹೇಳಿ ದಾರ ಕಟ್ಟಿಸ್ಕೊತಿದ್ದೀವಿ. ದಾರ ಕಟ್ಟಿಸ್ಕೊಂಡು ಇಲ್ಲಿ ಕೋಳಿ ತಗೊಂಡು ಕೋಳಿಗೆ ದೇವ್ರ ಹತ್ರ ಇಸ್ಕೊಬಂದಿರೋ ತೀರ್ಥ ಹಾಕಿ ಕಟ್ ಮಾಡಿ ಅಲ್ಲೇ ಕ್ಲೀನೆಲ್ಲ ಮಾಡಿಕೊಡ್ತಾರೆ. ಅನುಕೂಲ ಇದೆ, ಕ್ಲೀನ್ ಮಾಡಿಕೊಡ್ತಾರೆ. ಹಾಗೆ ನಿಮ್ಗೆ ಏನಾದ್ರು ದೊಡ್ಡ ದೊಡ್ಡ ಅಡುಗೆ ಮಾಡ್ತೀವಿ ಅನ್ನೋದಾದರೆ ಪಾತ್ರೆಗಳು ಕೊಡ್ತಾರೆ ಬಾಡಿಗೆಗೆ. ಹಾಗೆ ಮಸಾಲೆ ಕೂಡ ರುಬ್ಕೊಡ್ತಾರೆ. ನಾವಿಲ್ಲಿ ಚಿಕ್ಕ ಪುಟಾಣಿದು ಒಂದು ಸಿಲಿಂಡರ್ ಸ್ಟವ್ನ ತೊಗೊಂಡೋಗಿದ್ವಿ. ನಮ್ಮದೇನು ಒಂದು ನಾವಿರೋ 5 ಜನಕ್ಕೆ ಅಡುಗೆ ಅಲ್ವಾ, ಅದಕ್ಕೋಸ್ಕರ ತುಂಬ ದೊಡ್ಡದೇನು ಬೇಡ ಅಂತ ಹೇಳಿ ಪುಟಾಣಿ ಸ್ಟವ್ ತೊಗೊಂಡೋಗಿದ್ವಿ. ಅಲ್ಲಿ ತುಂಬ ಜನ ಒಲೆ ಹಾಕಿ ಈ ರೀತಿ ಬಿಟ್ಟು ಹೋಗಿರ್ತಾರೆ, ನೋಡ್ಬೋದು. ಅಲ್ಲಿ ಕಲ್ಲುಗಳು ಹಾಕಿ ಒಲೆ ಹಾಕಿರುವಂಥದ್ದು. ಸುತ್ತಮುತ್ತ ಕಾಡು ಪ್ರದೇಶ ಆಗಿರೋದ್ರಿಂದ ತುಂಬ ಸೌದೆಗಳು ಕೂಡ ಅಲ್ಲೇ ಬಿದ್ದಿರೋ ಅಂಥದ್ದು ಇರುತ್ತೆ. ಅದು ತೊಗೊಂಡು ಹಚ್ಕೊಂಡು ತುಂಬ ಜನ ಅಡುಗೆ ಮಾಡ್ತಾಯಿದ್ರು. ನಮ್ಮ ಆ ಕಡೆ ಪಕ್ಕದಲ್ಲೆಲ್ಲ ತುಂಬ ಜನನೇ ಲೈನ್ಗೆ ಅಡುಗೆ ಮಾಡ್ತಾ ಇರ್ತಾರೆ. ನಾವು ಸ್ಟವ್ ತೊಗೊಂಡೋಗಿದ್ದರಿಂದ ಅದೇ ಸಾಕಾಯಿತು ನಮಗೆ. ಒಂದು ಕುಕ್ಕರ್ ತೊಗೊಂಡೋಗಿದ್ವಿ, ಅದರಲ್ಲಿ ವೈಟ್ ರೈಸ್ನ ಮಾಡಿಕೊಂಡು ಈಗ ಚಿಕನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾ ಇರೋವಂಥದ್ದು. ಮನೆಯಿಂದನೇ ಉಪ್ಪು, ಎಣ್ಣೆ, ಖಾರ ಎಲ್ಲ ರುಬ್ಕೊಂಡು ತಗೊಂಡು ಹೋಗಿದ್ವಿ. ತುಂಬಾ ಈಸಿ ಆಯಿತು. ನನಗೆ ಹೋಗುವಾಗ ಯಾವ ರೀತಿ ಆಗುತ್ತೆ ಅನ್ನೋದೊಂದು ಭಯ ಇತ್ತು. ಅಡುಗೆ ಹೇಗಪ್ಪ ಮಾಡೋದು, ಅದು ಮಕ್ಕಳೆಲ್ಲ ಇಟ್ಕೊಂಡು ಅಲ್ಲ ಆಗುತ್ತಾ ಅನ್ನೋದೊಂದಿತ್ತು. ಅದು ದೇವಿ ಕೃಪೆನೋ ಏನೋ ಗೊತ್ತಿಲ್ಲ, ಮನೇಲಿ ಮಾಡೋದಕ್ಕಿಂತ ತುಂಬ ಸುಲಭವಾಗಿ ಕೂಡ ಬೇಗ ಕುಕ್ಕಾಯಿತು. ಹಾಗೆ ಆ ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾವು ಮಾಮೂಲಿ ಮನೇಲಿ ಹಾಕೋ ಮಸಾಲೆಗಳನ್ನೇ ಮನೇಲೇ ರುಬ್ಕೊಂಡು ಹೋಗಿದ್ರು ಆ ಪ್ರದೇಶದಲ್ಲಿ ಮಾಡಿದ್ದಕ್ಕೋ ಏನೋ ಗೊತ್ತಿಲ್ಲ, ತುಂಬಾ ಟೇಸ್ಟ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಸೌದೆ ಒಲೆಯಲ್ಲಿ ಮಾಡಿದರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತೋ ಏನೋ. ನಾವು ಈ ರೀತಿ ಪುಟಾಣಿ ಸ್ಟವ್ ತಗೊಂಡು ಹೋಗಿ ಮಾಡಿದ್ವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಆ ಕಾಡು ಪ್ರದೇಶದಲ್ಲಿ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ನಾವು ಈ ಕಡೆ ಅಡುಗೆ ಮಾಡ್ತಿರುವಂಥದ್ದೆಲ್ಲ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಮಕ್ಳಿಗೊಂಥರ ಇದು ನ್ಯೂ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ಮಕ್ಕಳಿಗಷ್ಟೇ ಅಲ್ಲ, ನಮಗೂ ಕೂಡ ಇದು ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಆಯಿತು. ಫಸ್ಟ್ ಟೈಮ್ ನಾನು ಈ ರೀತಿ ಆಚೆ ಕಡೆ ಹೋಗಿ ಅಡುಗೆ ಮಾಡಿದಂಥದ್ದು. ದೇವಸ್ಥಾನಗಳಿಗೆ, ತುಂಬ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಬಟ್ ಈ ರೀತಿ ಮಾಡಿದಂತೂ ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಟೈಮ್ನ ನಾವು ಅವತ್ತು ಸ್ಪೆಂಡ್ ಮಾಡಿದ್ವಿ ಅಂತಲೂ ಕೂಡ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಅಮ್ಮ ಮನೇಲೇ ಎಲ್ಲ ಖಾರ ಎಲ್ಲ ರೆಡಿ ಮಾಡಿಕೊಂಡು ತಂದಿದ್ದರು. ಫುಲ್ ಪರ್ಫೆಕ್ಟಾಗಿತ್ತು. ಖಾರ ಇರ್ಬೋದು, ಉಪ್ಪು ಖಾರ ಎಲ್ಲನೂ ಕೂಡ ಯಾವುದೇ ರೀತಿ ಟೇಸ್ಟ್ ನೋಡ್ದಿರ ಮಾಡಿದಂಥದ್ದು. ಏಕೆಂದರೆ ದೇವರಿಗೆ ಎಡೆ ಇಡಬೇಕಾಗಿರೋದ್ರಿಂದ ಬೇಗನೆ ಕುಕ್ಕಿಂಗ್ ಕೂಡ ನಾನು ಆಗಲೇ ಹೇಳ್ದಾಗೆ ಆಯಿತು. ಹಾಗೆ ಇಲ್ಲಿ ಫುಲ್ ಅಡುಗೆ ಎಲ್ಲ ಆದ ನಂತರ ಇವಾಗ ಎಡೆ ಇಡೋದಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲೆಲ್ಲ ದೇವಸ್ಥಾನ ಮುಂದೆ ಇಡ್ತಾ ಇದ್ರಂತೆ ಅಡುಗೆ ಮಾಡಿದ ನಂತರ ತಗೊಂಡು ಹೋಗಿ. ಬಟ್ ಇವಾಗ ಎಲ್ಲ ಅಲ್ಲೆಲ್ಲ ಗಲೀಜು ಮಾಡ್ತಾರೆ ಅಂತ ಹೇಳಿ ಅಲ್ಲಿ ಇಡೋದಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾವು ಎಲ್ಲಿ ಅಡುಗೆ ಮಾಡಿರ್ತೀವಿ ಆ ಸ್ಥಳನೇ ಸ್ವಲ್ಪ ಶುದ್ಧಿಗೊಳಿಸ್ಕೊಂಡು ಆ ಮೂರು ಕಲ್ಲನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ಆ ಮೂರು ಕಲ್ಲು ದೇವರು ಅಂತ ಹೇಳಿ ಅದನ್ನು ಇಟ್ಟು ಅಲ್ಲೇ ಅದ್ರ ಮುಂದೆನೇ ಎಡೆ ಇಟ್ಟು ಪೂಜೆ ಮಾಡುವಂಥದ್ದು. ಆ ಪೂಜೆ ಮಾಡಿದ ನಂತರ ನಾವು ಊಟ ಮಾಡುವಂಥದ್ದು. ನಾವು ಗಂಗೆ ಪೂಜೆ ಕೂಡ ಇದೇ ರೀತಿಯಲ್ಲೇ ಮಾಡ್ತೀವಿ. ಯಾವ್ದಾದ್ರು ನೀರಿರೋ ಪ್ರದೇಶಕ್ಕೆ ಹೋದಾಗ ಅಲ್ಲೂ ಕೂಡ ಈ ರೀತಿ ಮೂರು ಕಲ್ಲೆಲ್ಲ ಇಟ್ಟು ದೇವರಂತ ಹೇಳಿ ಅದನ್ನೇ ಪೂಜೆ ಮಾಡ್ತೀವಿ. ಇಲ್ಲೂ ಕೂಡ ಅದೇ ರೀತಿಯಲ್ಲಿ ಮಾಡ್ತಾ ಇರುವಂಥದ್ದು. ನಾವು ಮಾತ್ರನೇ ಅಲ್ಲ, ಅಲ್ಲಿ ಮಾಡಿದಂಥ ಸುತ್ತಮುತ್ತ ಅಡುಗೆ ಮಾಡಿದಂಥವ್ರು ಕೂಡ ಅದೇ ರೀತಿಯಲ್ಲೇ ಮಾಡ್ತಾಯಿದ್ರು. ಸೊ ಇವಾಗ ಎಡೆ ಇಟ್ಟು ಎಲ್ಲರೂ ಕೂಡ ಪೂಜೆ ಮಾಡಿ ಆ ನಂತರ ಊಟ ಕೂಡ ಮಾಡ್ತಾಯಿದ್ವಿ. ನಾನು ಆಗಲೇ ಹೇಳಿದೆ ಅಲ್ವಾ, ಮಕ್ಕಳು ಸಖತ್ ಎಂಜಾಯ್ ಮಾಡ್ತಾಯಿದ್ರು ಅಂತ. ತುಂಬಾ ಅಲ್ಲೆಲ್ಲ ಓಡಾಡಿ ಆಟ ಆಡಿ ಸುಸ್ತಾದರು. ಆ ನಂತರ ಅಲ್ಲೇ ಮೊಬೈಲ್ ಇಸ್ಕೊಂಡು ನಾವು ಅಡುಗೆ ಆಗೋ ತನಕ ನೋಡಿಕೊಂಡು ಮಲಗಿದ್ರು.
ನೀವು ತುಂಬ ಜನ ಕರ್ಕೊಂಡು ಹೋಗಿ ಈ ಪರ ಮಾಡೋದು ಅಂತ ಹೇಳ್ತಾರಲ್ವ, ಆ ರೀತಿ ಎಲ್ಲ ಮಾಡೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಫುಲ್ ಎಲ್ಲ ಶೆಡ್ ಥರ ಎಲ್ಲ ಮಾಡಿ ಚೇರು ಟೇಬಲ್ ವ್ಯವಸ್ಥೆ ಎಲ್ಲನೂ ಕೂಡ ಇದೆ. ಅಡುಗೆ ಮಾಡಲಿಕ್ಕೂ ಕೂಡ ಎಲ್ಲ ರೀತಿ ವ್ಯವಸ್ಥೆನೂ ಇದೆ. ನೀವು ಮಸಾಲೆ ರುಬ್ಬಿಸ್ಕೊಳ್ಳೋದಕ್ಕೂ ಕೂಡ ಎಲ್ಲ ಥರ ವ್ಯವಸ್ಥೆನೂ ಇಲ್ಲಿದೆ. ಯಾವುದೇ ರೀತಿ ಪ್ರಾಬ್ಲಮ್ಸ್ ಕೂಡ ಇಲ್ಲ. ಹಾಗೆ ನೀರಿನ ವ್ಯವಸ್ಥೆ ಕೂಡ ಇದೆ. ಬಟ್ ನಮಗೆ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಾವು ಒಂದು ನೀರಿನ ಕ್ಯಾನ್ ಎಲ್ಲನೂ ಕೂಡ ತಗೊಂಡೇ ಹೋಗ್ಬಿಟ್ಟಿದ್ವಿ. ಅಲ್ಲೋಗಿ ಪರದಾಡೋದು ಬೇಡ ಅಂತ ಹೇಳಿ. ನಾನು ನನ್ನ ತಂಗಿ ಎಲ್ಲ ಫಸ್ಟ್ ಟೈಮ್, ನಮ್ಮಮ್ಮ ಒಂದು 2 ಸಾರಿ ಬಂದಿದ್ದಾರೆ. ಯಾಕೆಂದರೆ ನಮ್ಮ ಚಿಕ್ಕಮ್ಮನ ಮನೆ periyapatnadaಲ್ಲೇ ಇರೋದ್ರಿಂದ ನಮ್ಮಮ್ಮ ಒಂದೆರಡು ಸಲ ಬಂದು ಹೋಗಿದ್ದಾರೆ. ನಾವು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಊಟ ಎಲ್ಲ ಮಾಡಿ ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ಈಗ ವಾಪಸ್ ನಾವು ನಮ್ಮ ಮನೆ ಕಡೆಗೆ ಹೊರಟಿದ್ದೀವಿ. ಇಲ್ಲಿ ಬೆಳವಾಡಿ ಬಿಳಿಕೆರೆ ರೂಟಿಗೆ ನೀವು ಬಂತು ಅಂದ ತಕ್ಷಣ ಮೈಸೂರು ರೂಟಿಗೆ ಫುಲ್ ಲೈನ್ ತುಂಬ ಮಾವಿನ ಹಣ್ಣುಗಳನ್ನ ಜೋಡಿಸಿರ್ತಾರೆ. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿ ಜೋಡಿಸಿರ್ತಾರೆ ಗೊತ್ತಾ? ಈ ಕಡೆ ಓಡಾಡಿದರೆ ನಿಮಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ಜೋಡಿಸಿರ್ತಾರೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಬಟ್ ರೇಟ್ ಜಾಸ್ತಿ ಮಾಡ್ತಾರೆ, ಯಾಕೆಂದರೆ ಈ ಏರಿಯಾ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಯಾಕೆಂದರೆ ಮಡಿಕೇರಿಗೆ ಹೋಗೋ ರೂಟ್ ಆಗಿರೋದ್ರಿಂದ ಮಂಗಳೂರು ಮಡಿಕೇರಿ ರೂಟು ಸ್ವಲ್ಪ ಜಾಸ್ತಿ ರೇಟೇ ಮಾಡ್ತಾರೆ. ಹಾಗೆ ದಾರಿ ಮಧ್ಯದಲ್ಲಿ ಬಿಸಿಲು ತುಂಬ ಇರೋದ್ರಿಂದ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಕೂಡ ನಿಲ್ಲಿಸಿದ್ವಿ, ಕಬ್ಬಿನ ಜ್ಯೂಸು. ಅದನ್ನು ಕೂಡ ಸವಿತಾ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ರು ಬೆಳಗ್ಗೆನೇ ಎದ್ದಿದ್ರಿಂದ. ರಿಟರ್ನ್ ಮನೆಗೆ ಬಂದು ಆ ನಂತರ ಫುಲ್ ಎಲ್ಲ ಮಲಗಿಬಿಟ್ವಿ. ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡು ಬಂದಿರೋದ್ರಿಂದ ಬಂತಿದ್ದಂಗೆ ಎಲ್ಲರೂ ಮಲಗಿಬಿಟ್ವಿ. ಈ ಬಿಸಿಲಿಗೆ ಅರ್ಧ ಸ್ಟ್ರೈನ್ ಅಷ್ಟೇ, ಹೋಗಿ ಬಂದಿದ್ದು ಅಥವಾ ಅಲ್ಲಿ ಮಾಡಿದಂಥ ಪೂಜೆ ಏನೂ ಕೂಡ ಸ್ಟ್ರೈನ್ ಅನ್ನಿಸ್ಲಿಲ್ಲ. ಬಿಸಿಲಲ್ಲಿ ಜರ್ನಿ ಮಾಡೋದೇ ಸಖತ್ ಸ್ಟ್ರೈನ್. ಹಾಗೆ ಸಂಜೆ ರಾತ್ರಿ ಅಡುಗೆಗೆ ಚೇತು ಗೀ ರೈಸ್ ಮಾಡ್ತೀನಿ ಅದೇ ಸಾಂಬಾರಿಗೆ ಅಂತ ಹೇಳಿದ್ಲು. ಸಾಂಬಾರಿತ್ತು ಬಾಕ್ಸಲ್ಲಿ ತಂದಿದ್ವಿ, ಅದಕ್ಕೋಸ್ಕರ ಅವಳು ಸಿಂಪಲಾಗಿ ಗೀ ರೈಸ್ ಮಾಡಿಬಿಡ್ತೀನಿ ಅಂತ ಹೇಳಿ ಗೀ ರೈಸ್ ಮಾಡ್ತಾಯಿದ್ಲು. ಸೊ ಗೀ ರೈಸ್ ಹಾಗೆ ಚಿಕನ್ ಸಾಂಬಾರು, ಮೊಟ್ಟೆ ಇದೆಲ್ಲ ತಿಂದು ಎಂಜಾಯ್ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ ನೈಟ್ ಅಂತಲೇ ಹೇಳ್ಬೋದು. ಏನೋ ಒಂಥರ ರಿಲ್ಯಾಕ್ಸೇಷನ್ ಇತ್ತು. ಅಷ್ಟೆಲ್ಲ ಜರ್ನಿ ಮಾಡ್ಕೊಂಡು ಓಡಾಡಿಕೊಂಡು ಅಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ರು ಕೂಡ ಒಂಥರ ಮನಸ್ಸಿಗೆ ನೆಮ್ಮದಿ ಇತ್ತು, ಖುಷಿ ಆಗ್ತಾಯಿತ್ತು.
ಅದು ಹೇಳೋದಕ್ಕಾಗೋದಿಲ್ಲ, ದೇವ್ರ ಕೃಪೆನ ಏನೋ ಗೊತ್ತಿಲ್ಲ, ಬಟ್ ಅಷ್ಟು ಸ್ಟ್ರೈನ್ ಅಂತ ಕೂಡ ಅನ್ನಿಸ್ಲಿಲ್ಲ. ಆರಾಮಾಗಿದ್ವಿ. ಮಕ್ಕಳು ಕೂಡ ತುಂಬಾ ಖುಷಿ ಖುಷಿಯಿಂದ ಇದ್ದರು. ಈ ಸಾರಿ ಸಮ್ಮರ್ ಹಾಲಿಡೇಸಲ್ಲಿ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬಾ ಖುಷಿ ಕೊಡ್ತು. ಅಲ್ಲಿ ಹೋಗಿ ಅಡುಗೆ ಮಾಡಿದ್ದೆಲ್ಲನೂ ಕೂಡ ತುಂಬ ಖುಷಿ ಅಂತ ಅನ್ನಿಸ್ತಾ ಇತ್ತು. ನಿಮಗೂ ಕೂಡ ಈ ವಿಡಿಯೋ ನೋಡಿ ಖುಷಿ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. See you in the next vlog.